ಇವತ್ತಿನ ವಿಡಿಯೋದಲ್ಲಿ ನಾವು ನಿಮ್ಮ ಪ್ರೇಮಿಯ ಮನಸ್ಸಿನ ಮಾತು ಏನುಂಟು, ಅವ್ರು ನಿಮಗೆ ಏನು ಹೇಳಬೇಕು ಅಂತ ಇದ್ದಾರೆ, ಹಾಗೆಯೇ ಆ ದೈವ ದೇವರ ಒಂದು ಮಾರ್ಗದರ್ಶನ ಏನು ನಿಮಗೆ, ಅವರು ನಿಮಗೆ ಏನು ಮಾರ್ಗದರ್ಶನ ನೀಡ್ತಾ ಇದ್ದಾರೆ ಅನ್ನೋದನ್ನು ಕೂಡ ಇವತ್ತು ನಾವು ನೋಡುವ. ಈ ವಿಡಿಯೋದ ಅಗತ್ಯ ಏನು ಅಂದರೆ, ಕೆಲವೊಂದು ಸಲ ನಿಮಗೆ ನಿಮ್ಮ ಪ್ರೀತಿಯಲ್ಲಿ ಬ್ರೇಕಪ್ ಆಗಿರ್ಬೋದು, ಸಪ್ರೇಷನಲ್ಲಿ ಇರ್ಬೋದು, ಅಥವಾ ನೀವಿಬ್ಬರು ಒಟ್ಟಿಗೆ ಇದ್ರೂ ನಿಮ್ಮಿಬ್ಬರ ಮಧ್ಯೆ ಮುಂಚೆ ಇದ್ದಂತಹ ಬಾಂಧವ್ಯ ಒಡನಾಟ ಇಲ್ಲದೇ ಇರಬಹುದು. ಅವರು ನಿಮ್ಮಿಂದ ಯಾಕೋ ದೂರ ಆಗುವ ಥರ ನಿಮಗೆ ಅನಿಸ್ತಾ ಇರಬಹುದು. ಈ ಎಲ್ಲ ಕಾರಣಗಳಿಂದಾಗಿ ನಿಮ್ಮ ಮನಸ್ಸಿಗೆ ತುಂಬ ನೋವಾಗಿರ್ಬೋದು. ನೀವು ನಿಮ್ಮ ಪ್ರೀತಿಯನ್ನು ಹೇಗೆ ಪಡೆಯುವುದು ಅಥವಾ ಈ ಸಂಬಂಧವನ್ನು ಮೊದಲಿನ ಥರ ಹೇಗೆ ಸರಿ ಮಾಡುವುದಂತ ನೀವು ತುಂಬ ಟೆನ್ಷನ್ ಮಾಡ್ತಾ ಇರ್ಬೋದು, ತುಂಬ ನೋವು ಅನುಭವಿಸ್ತಾ ಇರ್ಬೋದು. ಈ ವಿಡಿಯೋದಿಂದ ನಿಮಗೆ ಕೆಲವೊಂದು ಉತ್ತರ ಸಿಗುತ್ತೆ, ಏನು ಮಾಡಬೇಕು ಅನ್ನೋದು. ನಾನಿಲ್ಲಿ ನಿಮಗೆ ಎರಡು ಗಾಡ್ Leaf Ganesha ಅವರನ್ನು ತೋರಿಸಿದ್ದೇನೆ. ಇಲ್ಲಿ ನಿಮಗೆ ಯಾವ ಒಂದು ಗಾಡ್ Leaf Ganesha ಅಂದರೆ ಪ್ರಾರ್ಥನೆಯನ್ನು ಮಾಡಬೇಕಾಗುತ್ತೆ. ನೀವಿಲ್ಲಿ ನಿಮ್ಮ ಇಷ್ಟ ದೈವ ದೇವರನ್ನು, ಗುರುಗಳನ್ನು, ಹಾಗೆಯೇ ಆ ಗಣೇಶ ದೇವರನ್ನು ಕೂಡ ಪ್ರಾರ್ಥನೆಯನ್ನು ಮಾಡಿಬಿಟ್ಟು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಯಾರ ಬಗ್ಗೆ ನಿಮಗೆ ತಿಳ್ಕೊಳ್ಬೇಕು, ಏನಾಗ್ತಾ ಉಂಟು ನಿಮ್ಮ ಜೀವನದಲ್ಲಿ, ಏನಾಗುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ಗೊತ್ತಾಗಬೇಕು ಅಂದರೆ ಇಲ್ಲಿ ನೀವು ಪ್ರಾರ್ಥನೆಯನ್ನು ಮಾಡಬೇಕು. ಪ್ರಾರ್ಥನೆಯನ್ನು ಮಾಡಿದ ನಂತರ ನೀವಿಲ್ಲಿ ಯಾವುದಾದ್ರೂ ಒಂದು ಲೀಫ್ ಗಣೇಶನ ಅವರನ್ನು ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿ ನಾನು ಎರಡು ಕೂಡ ಒಂದೇ ರೀತಿಯ ಇಮೇಜಸ್ ತೋರಿಸಿದ್ದೇನೆ. ಏನಕ್ಕಂದರೆ ಕೆಲವೊಂದ್ಸಲ ಇಲ್ಲಿ ಮನಸ್ಸು ಚಂಚಲಾಗಿ ಬಣ್ಣಗಳ ಮೇಲೆ ಆಯ್ಕೆ ಮಾಡುವಂತಹ ಚಾನ್ಸಸ್ ಇರುತ್ತೆ. ಹಾಗಾಗಿ ಇವತ್ತು ಒಂದೇ ರೀತಿಯ ಎರಡು ಇಮೇಜಸ್ಸನ್ನು ಇಟ್ಬಿಟ್ಟು ಇದರಲ್ಲಿ ನೀವು ಆಯ್ಕೆ ಮಾಡ್ಕೊಳ್ಳಿ, ಪ್ರಾರ್ಥನೆಯನ್ನು ಮಾಡಿಬಿಟ್ಟು ಅಂತ ಹೇಳ್ತಾ ಇದ್ದೇನೆ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನನ್ನ ಆರಾಧ್ಯ ದೈವವಾದ Koragajja ಹಾಗೂ ಮಹಾದೇವ ಹಾಗೆಯೇ ಗಣೇಶ ದೇವರು ನಿಮಗೆ ನಿಮ್ಮ ಜೀವನದಲ್ಲಿರುವಂತಹ ಎಲ್ಲ ಕಷ್ಟಗಳನ್ನು ಬಗೆಹರಿಸಲಿ, ನಿಮ್ಮ ಪ್ರೀತಿಯ ಜೀವನದಲ್ಲಿ ಬರುವಂತಹ ಸಕಲ ಕಷ್ಟಗಳು ಕೂಡ ದೂರ ಆಗಲಿ, ನೀವು ಬಯಸಿದ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾದೇವನನ್ನು ಹಾಗೆಯೇ ಗಣಪತಿ ದೇವರನ್ನು ಪ್ರಾರ್ಥಿಸುತ್ತೇನೆ. ನೋಡಿ, ಇಲ್ಲಿ ಯಾರು ಒಂದನೇ ಸಂಖ್ಯೆಯಲ್ಲಿರುವಂತಹ ಗಾಡ್ Leaf Ganesha ಅವರನ್ನು ಆಯ್ಕೆ ಮಾಡಿಕೊಂಡಿದ್ದೀರಾ. ಇಲ್ಲಿ ನಿಮ್ಮ ವ್ಯಕ್ತಿ ಬಗ್ಗೆ ಹೇಳಬೇಕು ಅಂದರೆ ನೋಡಿ, ನೀವಿಲ್ಲಿ ಯಾವುದೇ ವ್ಯಕ್ತಿಯನ್ನು ನೆನೆಸ್ಬಿಟ್ಟು ವಿಡಿಯೋ ನೋಡ್ತಾ ಇರ್ಬೋದು. ಅವರು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರಬಹುದು.
ನೀವು ಅವರ ಬಗ್ಗೆ ಅತಿಯಾಗಿ ಆಲೋಚನೆ ಮಾಡ್ತೀರಾ. ಅಂದರೆ ಅವರ ಬಗ್ಗೆ ಅವ್ರು ನಿಮ್ಮ ಜೊತೆ ಇರ್ಬೋದು, ಇಲ್ಲದೇ ಇರ್ಬೋದು, ಬ್ರೇಕಪ್ ಆಗಿರ್ಬೋದು, ಸಪರೇಷನಲ್ಲಿ ಇರ್ಬೋದು, ಒಟ್ಟಿಗೆ ಇದ್ರೂ ಅವ್ರು ನಿಮಗೆ ರೆಸ್ಪಾನ್ಸ್ ಮಾಡದೇ ಇರ್ಬೋದು. ಮುಂಚೆ ಇದ್ದಂತಹ ಪ್ರೀತಿ ನಿಮಗೆ ಅಂದರೆ ಅವರಿಗೆ ನಿಮ್ಮ ಮೇಲೆ ಇಲ್ಲದೇ ಇರ್ಬೋದು. ಹಾಗಾಗಿ ನೀವು ತುಂಬ ಮಾನಸಿಕವಾಗಿ ನೊಂದ್ಕೊಂಡಿದ್ದೀರಾ, ಬೇಸರ ಪಟ್ಕೊಳ್ತಾ ಇದ್ದೀರಾ. ಮರೆಬೇಕು ಅಂದ್ರೂ ಮರೀಲಿಕ್ಕೆ ಆಗ್ತಾ ಇಲ್ಲ, ಅವರ ಪ್ರೀತಿ ಬೇಕು ಅಂದ್ರೂ ನಿಮಗೆ ಸಿಗ್ತಾ ಇಲ್ಲ. ಕರೆಕ್ಟಾಗಿ ಯಾವುದು ಕೂಡ ನಿಮಗೆ ಏನು ಮಾಡಬೇಕು ಅಂತ ಆಲೋಚನೆ ಮಾಡಿ ಮಾಡಿ ಸರಿಯಾಗಿ ನಿಮ್ಮ ಬಗ್ಗೆ ನೀವು ಟೇಕ್ ಕೇರ್ ಮಾಡ್ತಾ ಇಲ್ಲ, ಸರಿಯಾಗಿ ನೀವು ಊಟ ಮಾಡ್ತಾ ಇಲ್ಲ, ನಿದ್ದೆ ಮಾಡ್ತಾ ಇಲ್ಲ, ನೀವೇನು ಕೆಲಸ ಮಾಡಬೇಕು ಅದನ್ನು ಮಾಡ್ತಾ ಇಲ್ಲ, ಏನೂ ಬೇಡ, ಒಂಥರ ನೀವು ಮೌನಿ ಆದ ಥರ ಆಗಿದ್ದೀರಾ. ಫುಲ್ಲು ಜೀವನದಲ್ಲಿ ನಿರಾಸೆ, ಜಿಗುಪ್ಸೆ ಬಂದ ಥರ ಆಗಿಬಿಟ್ಟಿದೆ. ನೋಡಿ, ನಿಮ್ಮವರು ರಿಟರ್ನ್ ಬರ್ತಾರೆ, ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು. ಆದರೆ ಇಲ್ಲಿ ನೋಡೋದಾದರೆ ಕೆಲವರಿಗೆ ಥರ್ಡ್ ಪಾರ್ಟಿ ಸಿಚುವೇಶನ್ಸ್ ಉಂಟು. ಯಾವುದು ಕೂಡ ಸರಿಯಾಗದೆ, ಕ್ಲಿಯರ್ ಆಗದೆ ಅವರಿಗೆ ಬರಲಿಕ್ಕೆ ಆಗ್ತಾ ಇಲ್ಲ. ಥರ್ಡ್ ಪಾರ್ಟಿ ಅಂದ ತಕ್ಷಣ ಅದು ನಿಮ್ಮ ಹುಡುಗನ ಲೈಫಲ್ಲಿ ಬೇರೆ ಹುಡುಗಿ ಅಥವಾ ನಿಮ್ಮ ಹುಡುಗಿಯ ಲೈಫಲ್ಲಿ ಬೇರೆ ಹುಡುಗ ಅಂತ ಅಲ್ಲ. ಅಲ್ಲಿ ಹುಡುಗ ಹುಡುಗಿನೂ ಇರ್ಬೋದು ಥರ್ಡ್ ಪಾರ್ಟಿಯಲ್ಲಿ, ಅವರ ಫ್ರೆಂಡ್ಸ್ ಇರ್ಬೋದು, ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದು, ಅವರ ತಾಯಿ ಇರಬಹುದು, ಅಥವಾ ಅವರ ಕೆರಿಯರ್ ಇರ್ಬೋದು, ಅವರ ಬಿಸ್ನೆಸ್ ಇರ್ಬೋದು. ಸೊ ಆ ಥರ ಆಗಿಬಿಟ್ಟು ಅವರು ನಿಮ್ಮ ಬಗ್ಗೆ ಕಾನ್ಸಂಟ್ರೇಷನ್ ಮಾಡದೇ ಇರಬಹುದು ಅಥವಾ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇರಬಹುದು. ನೋಡಿ, ಇಲ್ಲಿ ಒಂದು ವಿಷಯವನ್ನು ನೋಡೋದಾದರೆ ಅವರು ಚೇಂಜಸ್ ಆಗಿಲ್ಲ. ನೀವು ಅಂದ್ಕೊಳ್ಬೋದು ನಿಮ್ಮ ಹುಡುಗ ನಿಮ್ಮ ಹುಡುಗಿ ಚೇಂಜ್ ಆಗಿದ್ದಾಳೆ ಅಂತ, ಬಟ್ ಅವರು ಚೇಂಜಸ್ ಆಗಿಲ್ಲ. ಕೆಲವರ ವಿಷಯದಲ್ಲಿ ಇಲ್ಲಿ ಅವರು ಇನ್ನೋಸೆಂಟ್ ಆಗಿದ್ದಾರೆ, ನಿಮ್ಮನ್ನು ಈಗಲೂ ತುಂಬ ಪ್ರೀತಿ ಮಾಡ್ತಾರೆ. ಆದರೆ ನಾನಿಲ್ಲಿ ಹೇಳಿದೆ ನೋಡಿ, ಕೆಲವೊಂದು ಒತ್ತಡಗಳುಂಟು, ಹಾಗಾಗಿ ಅವರು ನಿಮ್ಮಿಂದ ದೂರ ಆಗಿರ್ಬೋದು ಅಥವಾ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇರ್ಬೋದು, ನಿಮ್ಮನ್ನು ಮೀಟ್ ಆಗದೇ ಇರ್ಬೋದು, ನಿಮಗೆ ನೀವು ಕಾಲ್ ಮಾಡಿದಾಗ ಅಥವಾ ಅವರು ನಿಮಗೆ ಕಾಲ್ ಮಾಡದೇ ಇರಬಹುದು, ಸರಿಯಾಗಿ ರೆಸ್ಪಾನ್ಸ್ ಮಾಡದೇ ಇರ್ಬೋದು. ಕೆಲವೊಂದು ಸಲ ಅವರ ಜೀವನದಲ್ಲಿರುವಂತಹ ಏರಿಳಿತ ಅಡೆತಡೆಗಳು ಅವರಿಗೆ ಏನೂ ಮಾಡಲಿಕ್ಕೂ ಬಿಡ್ತಾ ಇಲ್ಲದೇ ಇರಬಹುದು. ನಿಮ್ಮನ್ನು ಉಳಿಸ್ಕೊಳ್ಳಿಕ್ಕೆ ಅವರು ಎಲ್ಲ ರೀತಿಯಿಂದಲೂ ಪ್ರಯತ್ನ ಮಾಡ್ತಾರೆ. ಅಂದರೆ ಈ ಪ್ರೀತಿ ನೀವು ಅಂದ್ಕೊಳ್ಬೋದು ಇದು ಅರ್ಧಕ್ಕೆ ಸ್ಟಾಪ್ ಆಗುತ್ತೆ ಅಂತ, ಇಲ್ಲ, ಇದು ಕಂಟಿನ್ಯೂ ಆಗುತ್ತೆ, ಅವರು ನೆಕ್ಸ್ಟ್ ಸ್ಟೆಪ್ ತಗೊಳ್ತಾರೆ ಇಲ್ಲಿ. ಆದರೆ ಇಲ್ಲಿ ನೀವು ಸ್ವಲ್ಪ ತಾಳ್ಮೆಯಿಂದ ಇರಬೇಕಾಗುತ್ತೆ. ನೀವು ಸ್ವಲ್ಪ ಏನೇನೋ ನೆಗೆಟಿವ್ ಆಗಿ ಆಲೋಚನೆ ಮಾಡ್ತೀರಾ, ಏನೇನೋ ತುಂಬ ಆಲೋಚನೆ ಮಾಡೋದ್ರಲ್ಲಿ ಟೈಮನ್ನು ಸ್ಪೆಂಡ್ ಮಾಡ್ತೀರಾ. ಆ ಥರ ಆಗಿರಬಹುದಾ, ಈ ಥರ ಆಗಿರಬಹುದಾ, ಆಗ ಹೀಗ ಅಂತ ತುಂಬ. ಅಂದರೆ ಇಲ್ಲಿ ಆಲೋಚನೆ ಮಾಡೋದಕ್ಕೂ ಒಂದು ಲಿಮಿಟ್ ಅಂತ ಇರುತ್ತೆ. ಬಟ್ ನೀವು ತುಂಬ ಆ ಲಿಮಿಟ್ ಮೀರಿ ಆಲೋಚನೆ ಮಾಡ್ತೀರಾ. ಇದರಿಂದ ನಿಮ್ಮ ಹೆಲ್ತ್ಗೆ ಕೂಡ ಇದು ತುಂಬ ಎಫೆಕ್ಟ್ ಆಗುತ್ತೆ. ಜಾಸ್ತಿ ಟೆನ್ಷನ್ ಮಾಡಬೇಡಿ, ಎಲ್ಲನೂ ಸರಿಯಾಗುತ್ತೆ. ದೈವದೇವರ ಅನುಗ್ರಹ ಮಾರ್ಗದರ್ಶನ ನೋಡುವುದಾದರೆ ಇಲ್ಲಿ ನೀವು ಪ್ರಾರ್ಥನೆಯನ್ನು ಮಾಡಬೇಕು. ಪ್ರಾರ್ಥನೆ ಮಾಡೋದ್ರಿಂದ ನೀವು ಹೀಲ್ ಆಗ್ತೀರಾ, ಮತ್ತು ನಿಮಗೆ ಏನು ಬೇಕು ನೋಡಿ ಅದು ಅತಿ ಬೇಗ ಸಿಗುತ್ತೆ. ಮತ್ತು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನನ್ನು ನೀವು ಕನೆಕ್ಟ್ ಮಾಡೋದು ಉತ್ತಮ. ಸ್ವಲ್ಪ ಸರಿಯಾಗಿ ಆಲೋಚನೆ ಮಾಡಿ, ಸರಿಯಾಗಿ ತಿಳ್ಕೊಳ್ಳಿ. ಅವರು ಹೇಳಿದ್ದೆಲ್ಲ ನಿಜನಾ, ನೀವು ನೋಡಿದ್ದೆಲ್ಲ ನಿಜನಾ? ಸೊ ಸ್ವಲ್ಪ ಇನ್ಫಾರ್ಮೇಷನ್ ಬೇಕು ಅವರ ಬಗ್ಗೆ ಅಂತ ಇಲ್ಲಿ ಅನಿಸುತ್ತೆ ನಿಮಗೆ. ಅಂದರೆ ನೀವು ಕಲೆಕ್ಟ್ ಮಾಡಬೇಕಾಗುತ್ತೆ. ಪ್ರಾರ್ಥನೆ ಮಾಡಿ, ಮೆಡಿಟೇಷನ್ ಮಾಡಿ. ಇದರಿಂದ ನಿಮಗೆ ಕೆಲವೊಂದು ಪ್ರಶ್ನೆಗೆ ಉತ್ತರ ಸಿಗುತ್ತೆ. ನೀವು ಪ್ರಾರ್ಥನೆ ಮಾಡುವಾಗ ನಿಮಗೆ ನಿಮ್ಮ ಇಷ್ಟ ದೈವ, ದೇವರು, ಗುರುಗಳಿರ್ಬಹುದು, ಅವರನ್ನು ನೆನೆಸ್ಬಿಟ್ಟು ಪ್ರಾರ್ಥನೆಯನ್ನು ಮಾಡಿ. ಏನು ವಿಷಯ ಉಂಟು, ಏನಾಗ್ತಾ ಉಂಟು ನಿಮ್ಮ ಪ್ರೀತಿಯಲ್ಲಿ, ಏನು ನೋವು ಅನುಭವಿಸ್ತಾ ಇದ್ದೀರಾ, ನಿಮ್ಮ ಪ್ರೀತಿ ಮುಂಚೆ ಹೇಗಿತ್ತು, ಇವಾಗ ಹೇಗೆ ಉಂಟು, ಅದನ್ನೆಲ್ಲ ಹೇಳ್ಕೊಳ್ಳಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳುವಾಗ. ಇದರಿಂದ ನಿಮಗೆ ಉತ್ತರ ಸಿಗುತ್ತೆ. ನಿಮಗೆ ನಾನು ಹೇಳಿದ್ದು ಎಲ್ಲನೂ ಅನ್ವಯ ಆಗಬೇಕು ಅಂತ ಇಲ್ಲ. ಪ್ರಾರ್ಥನೆಯನ್ನು ಮಾಡಿರ್ತೀರ. ನೀವು ವಿಡಿಯೋ ನೋಡುವಾಗ ಹೌದು ಇದು ನನಗೆ ಹೇಳ್ತಾ ಇರೋದು, ನನಗೆ ಹೌದು ನಮ್ಮ ಲೈಫಲ್ಲಿ ಹೀಗೇನೆ ಆಗ್ತಾ ಉಂಟು, ನಮ್ಮ ಹುಡುಗ ಹೀಗೆ, ನಮ್ಮ ಹುಡುಗಿ ಹೀಗೆ, ಅದರ ಮೇಲೆ ಕನ್ಸಿಡರ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಿಮ್ಮ ಪ್ರೀತಿ ಸಕ್ಸಸ್ ಆಗಲಿ ಅಂತ, ನಿಮ್ಮ ಪ್ರೀತಿಯಲ್ಲಿರುವಂಥ ಸಮಸ್ಯೆ ಪರಿಹಾರ ಆಗಲಿ ಅಂತ ನಾನು ಕೂಡ ಪ್ರಾರ್ಥನೆಯನ್ನು ಮಾಡ್ತೇನೆ. ಯಾರೆಲ್ಲ ಎರಡನೇ ಗಾಡ್ Leaf Ganesha ಅವರನ್ನು ಆಯ್ಕೆ ಮಾಡಿಕೊಂಡಿದ್ದೀರಾ, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಮನಸ್ಸಿನಲ್ಲಿರುವಂತಹ ವ್ಯಕ್ತಿಯನ್ನು ನೆನೆಸ್ಬಿಟ್ಟು ಇಲ್ಲಿ ನೀವು ಅವರಿಗೆ ಸ್ವಲ್ಪ ಟೈಮ್ ಕೊಡಬೇಕಾಗುತ್ತೆ. ಅವರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಬೇಕು. ತಿಳ್ಕೊಳ್ಳೋದು ಸಾಕಾಗಿಲ್ಲ. ನೀವು ಕೆಲವೊಂದು ಸಲ ನೀವು ಎಲ್ಲನೂ ಗೊತ್ತುಂಟಂತ ಅಂದ್ಕೊಳ್ತೀರ, ಅದೇ ತಪ್ಪಾಗಿರುತ್ತೆ. ಕೆಲವೊಂದು ವಿಷಯಗಳು ಹೈಡ್ ಆಗಿಂಟಿಲ್ಲಿ ನಿಮಗೆ ಏನು ಮಾಡಬೇಕು ಅಂತ ಸದ್ಯದ ಪರಿಸ್ಥಿತಿಗೆ ಗೊತ್ತಾಗ್ತಾ ಇಲ್ಲ.
ಇಲ್ಲಿ ನೀವು ಅವರಿಂದ ದೂರ ಆಗಿರಬಹುದು, ಅಥವಾ ಮುಂಚೆ ಕೂಡ ಅವರು ನಿಮ್ಮ ಜೊತೆ ದೂರ ಆಗಿರ್ಬೋದು, ಅಥವಾ ಇತ್ತೀಚೆಗೆ ಅವರು ನಿಮಗೆ ತುಂಬ ಮನಸ್ಸಿಗೆ ನೋವು ಕೊಡ್ತಾ ಇರಬಹುದು. ನೀವಿಬ್ಬರು ಚೆನ್ನಾಗಿ ಇರಬೇಕು ಅಂತ ಅಂದ್ಕೊಂಡ್ರೂ ಅದು ಸಾಧ್ಯ ಆಗ್ತಾ ಇಲ್ಲ. ಇಲ್ಲಿ ತುಂಬ ಹೊಂದಾಣಿಕೆ ಕಾಣಿಸ್ತಾ ಇಲ್ಲ, ತುಂಬ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ತಾ ಉಂಟು. ಏನು ಹೇಳಿದ್ರು ನೀವು ಅದು ಎಲ್ಲ ಉಲ್ಟಾಗಿ ಕಾಣಿಸ್ತಾ ಉಂಟು. ನೋಡಿ, ಇಲ್ಲಿ ಕೆಲವೊಂದು ಸಲ ನಿಮಗೂ ಅವರ ಬಗ್ಗೆ ಡೌಟು, ಅನುಮಾನ ಬರ್ತಾ ಉಂಟು. ಒಮ್ಮೆ ಕ್ಲಾರಿಟಿ ತಗೊಳ್ಳಿ, ಅದರ ಬಗ್ಗೆ ಮಾತನಾಡಿ. ಇಲ್ಲಿ ಈ ರಿಲೇಷನ್ಶಿಪ್ಪಲ್ಲಿ ತುಂಬ ಅನುಮಾನಗಳು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಎಲ್ಲನೂ ಉಂಟು. ನೀವು ಒಮ್ಮೆ ಅವರನ್ನು ಕ್ಷಮಿಸಬೇಕು. ಏನೇ ಒಂದು ತಪ್ಪು ನಡೆದಿದ್ರು, ಏನೇ ಒಂದು ನಿಮಗೆ ಮಾನಸಿಕವಾಗಿ ದೈಹಿಕವಾಗಿ ನೋವಾಗಿದ್ರು, ನೀವು ನಿಮಗೆ ಅವರ ಪ್ರೀತಿ ಬೇಕು, ಅವರು ನಿಮ್ಮ ಲೈಫಲ್ಲಿ ರಿಟರ್ನ್ ಬರಬೇಕು ಅಂದರೆ ನೀವು ಅವರನ್ನು ಫರ್ಗಿವ್ ಮಾಡಬೇಕಾಗುತ್ತೆ, ಕ್ಷಮೆ ನೀಡಬೇಕಾಗುತ್ತೆ ಅವರಿಗೆ. ಏನಕ್ಕಂದರೆ ಇಲ್ಲಿ ನೀವು ತುಂಬ, ಯಾರು ವಿಡಿಯೋ ನೋಡ್ತಾ ಇದ್ದೀರಿ ನೋಡಿ, ನೀವು ತುಂಬ ಮಾನಸಿಕವಾಗಿ ನೊಂದಿದ್ದೀರ ಆ ವ್ಯಕ್ತಿಯಿಂದ. ಹಾಗಾಗಿ ಮತ್ತೊಂದು ವಿಷಯ ಏನಂದರೆ, ಇಲ್ಲಿ ನೀವು ಅವರ ಜೊತೆ ಕಮಿಟ್ಮೆಂಟ್ ಇರ್ಬೋದು, ಅಥವಾ ಏನೋ ಒಂದು ನಿಮಗೆ ಆಗಬೇಕು, ಎಲ್ಲಿಗೋ ಹೋಗಬೇಕು ಇರಬಹುದು, ಏನೋ ಒಂದು ಬಯಸ್ತಾ ಇದ್ದೀರಾ ಅವರಿಂದ ಅಂದರೆ ಪದೇ ಪದೇ ಕೇಳಿದನ್ನೇ ಕೇಳಬೇಡಿ. ಇದರಿಂದ ಆ ವ್ಯಕ್ತಿಗೆ ಮಾನಸಿಕವಾಗಿ ತುಂಬ ಹಿಂಸೆ ಆಗುತ್ತೆ. ಅವರು ನಿಮ್ಮ ಜೊತೆ ಸ್ವಲ್ಪ ರಫ್ ಆಗಿ ಬಿಹೇವ್ ಮಾಡುವಂತಹ ವಾತಾವರಣ ಸೃಷ್ಟಿಯಾಗ್ಬೋದು. ಹಾಗೆಯೇ ಸ್ವಲ್ಪ ನೀವು ವೇಟ್ ಮಾಡಬೇಕಾಗುತ್ತೆ. ಎಲ್ಲದಕ್ಕೂ ಫೋರ್ಸ್ ಮಾಡಬೇಡಿ. ಫೋರ್ಸ್ ಮಾಡಿದರೆ ನಿಮಗೆ ಸಿಗ್ತಾ ಇತ್ತು. ನಿಮ್ಮ ವ್ಯಕ್ತಿಯೇ ನೀವೊಂದು 2-3 ಸಲ ಕೇಳಿದರೆ ಏನಾದರೂ ತಂದು ಕೊಡ್ತಾಯಿದ್ರು. ಬಟ್ ಈಗ ಇವಾಗಿನ ಪರಿಸ್ಥಿತಿ ಹಿಂದಿನ ಪರಿಸ್ಥಿತಿಯ ಥರ ಇಲ್ಲ. ಈಗ ನೀವು ಕೇಳಿದರೆ ಅವರಿಗೆ ತುಂಬ ಮಾನಸಿಕವಾಗಿ ನೋವಾಗುತ್ತೆ. ಇಲ್ಲಿ ಕೂಡ ಪುನಃ ಅಂದರೆ ಅವರು ನಿಮ್ಮ ಲೈಫಲ್ಲಿ ರಿಟರ್ನ್ ಬರ್ತಾರೆ, ಪುನಃ ಕ್ಲಾಶಸ್ ಆಗುವಂತಹ ಸಾಧ್ಯತೆಗಳುಂಟು. ಒಂದು ಹೊಸ ಬೆಳಕು ಅನ್ನೋದು ನಿಮ್ಮ ಪ್ರೀತಿಯಲ್ಲಿ ಕಾಣಿಸ್ತಾ ಉಂಟು. 100% ರೀಕನೆಕ್ಟ್ ಆಗ್ತೀರಾ. ಆದರೆ ಇಲ್ಲಿ ಸ್ವಲ್ಪ ನೀವು ಅತಿಯಾಗಿ ಮಾತನಾಡಬೇಡಿ. ಒಮ್ಮೆ ಕಳ್ಕೊಂಡ ಪ್ರೀತಿ ಅಥವಾ ದೂರ ಆದಂತಹ ಪ್ರೀತಿ ಬಂದರು ಅವ್ರು ನಮ್ಮ ಜೊತೆ ಅವರಾಗೆ ಕಾಲ್ ಮಾಡಿ ಮಾತನಾಡ್ತಾರೆ, ನಾವು ಕೂಡ ಸಖತ್ತಾಗಿ ಮಾತನಾಡುವ, ಎಲ್ಲ ಒಮ್ಮೆಲೆ ಮಾತನಾಡೋದಲ್ಲ ಉದ್ದಕ್ಕೆ. ನೀವು ಸ್ವಲ್ಪ ಇಲ್ಲಿ ತಾಳ್ಮೆಯಿಂದ ಇರಬೇಕಾಗುತ್ತೆ. ಸ್ವಲ್ಪ ಇವಾಗ ನೀವು ತುಂಬ ಮಾತನಾಡೋದಕ್ಕಿಂತ ಸ್ವಲ್ಪ ತೂಕವಾಗಿ ಮಾತನಾಡಬೇಕು, ಗೊತ್ತಾಯ್ತಾ? ತುಂಬ ಏನು ಮಾತನಾಡೋದು ಮುಂಚಿನ ಥರ ಬೇಡ, ಸ್ವಲ್ಪ ತೂಕವಾಗಿ ಎಷ್ಟು ಬೇಕೋ ಅಷ್ಟೇ ಆ ಥರ ಮಾತನಾಡಿ. ಇದರಿಂದ ಅವರಿಗೆ ಕೂಡ ಅಂದರೆ ಹೀಲ್ ಆಗಲಿಕ್ಕೆ, ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಏನೋ ಒಂದು ಸಮಸ್ಯೆ ಇದ್ರೂ, ಏನೇ ಒಂದು ಅವ್ರು ನಿಮಗೆ ನೋವು ಕೊಟ್ಟಿದ್ರು, ನಿಮ್ಮಿಂದ ಏನಾದರೂ ನೋವಾಗಿದ್ರು, ಸೊ ಅದೆಲ್ಲ ಸರಿಯಾಗಲಿಕ್ಕೆ ಅದು ಒಂದು ರೀತಿಯ ದಾರಿ ಮಾಡಿಕೊಡುತ್ತೆ. ಅವ್ರು ನಿಮ್ಮನ್ನು ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಮಾಡ್ತಾರೆ, ಹಾಗೆಯೇ ಅವರೇ ಮೆಸೇಜಸ್ ಎಲ್ಲ ಮಾಡ್ತಾರೆ. ಅವರಿಗೂ ಈ ಪ್ರೀತಿ ಕಳ್ಕೊಳ್ಳಿಕ್ಕೆ ಇಷ್ಟ ಇಲ್ಲ. ಕೆಲವರಿಗೆ ಅಂದರೆ ಕೆಲವೊಂದು ಒತ್ತಡಗಳಿಂದ ಈ ಥರ ಆಗಿರುತ್ತೆ, ಕೆಲವೊಂದು ಸಮಸ್ಯೆನೇ ಇರುತ್ತೆ ಅವರ ಲೈಫಲ್ಲಿ. ಅದಕ್ಕೋಸ್ಕರ ನಾನು ಹೇಳಿದೆ ನೋಡಿ, ಮೊದಲಿಗೆ ಸ್ವಲ್ಪ ಅವರ ಬಗ್ಗೆ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿಕೊಳ್ಳಿ, ಏನಾಗ್ತಾ ಉಂಟು ಅವರ ಲೈಫಲ್ಲಿ, ಹೇಗೆಂಟು. ನೀವು ನೋಡಿದ ಪ್ರಕಾರ ಅವರ ಜೀವನ ಇಲ್ಲದೇ ಇರ್ಬೋದು, ನಿಮ್ಮ ಎದುರಿಗೆ ತುಂಬ ಹೈಡ್ ಮಾಡಿ ಇರ್ಬೋದು, ಅಂದರೆ ಎಲ್ಲಿ ನಿಮ್ಮನ್ನು ಕಳ್ಕೊಂಡು ಬಿಡ್ತೇನಾ ಅನ್ನುವ ರೀತಿ. ಆದರೆ ಇತ್ತೀಚೆಗೆ ಅವರಿಗೆ ಅದೆಲ್ಲ ತುಂಬ ಕಾಡ್ತಾ ಇರಬಹುದು. ಅವರು ಅದರಲ್ಲಿ ತುಂಬ ಅಂದರೆ ಕೆಲವೊಂದು ಸಮಸ್ಯೆ, ಅಡೆತಡೆಗಳು, ಅದಕ್ಕೋಸ್ಕರ ಅವರು ನಿಮ್ಮಿಂದ ಸ್ವಲ್ಪ ದೂರ ಆಗಿರ್ಬೋದು ಅಥವಾ ದೂರ ಮಾಡ್ಕೊಂಡಿರ್ಬೋದು ನಿಮ್ಮನ್ನು. ಇಲ್ಲಿ ನಿಮಗೆ ದೈವದೇವರ ಅನುಗ್ರಹ, ಆಶೀರ್ವಾದ, ಮಾರ್ಗದರ್ಶನ ಅಂತ ನೋಡೋದಾದರೆ ಇಲ್ಲಿ ನೀವು ಅವರ ಬಗ್ಗೆ ಸ್ವಲ್ಪ ಜಾಸ್ತಿ ತಿಳ್ಕೊಳ್ಬೇಕಾಗುತ್ತೆ. ಹಾಗೆಯೇ ರೀಕನೆಕ್ಟ್ ಆಗುತ್ತಾ, ಮುಂಚಿನ ಥರನೇ ಸರಿಯಾಗುತ್ತಾ ರಿಲೇಷನ್ಶಿಪ್ ಅಂದರೆ 100% ರಿಲೇಷನ್ಶಿಪ್ ಸರಿಯಾಗುತ್ತೆ ಎಲ್ಲನೂ. ಆದರೆ ನೀವು ಇಲ್ಲಿ ಅವರನ್ನು ಕಣ್ಣು ಮುಚ್ಚಿ ನಂಬಲಿಕ್ಕೆ ಹೋಗಬೇಡಿ, ಸ್ವಲ್ಪ ಅವರ ಬಗ್ಗೆ ಚೆನ್ನಾಗಿ ತಿಳ್ಕೊಳ್ಳಿ. ಏನಕ್ಕಂದರೆ ನೀವು ನೋಡುವ ರೀತಿಯಲ್ಲಿ ಆ ವ್ಯಕ್ತಿ ಇಲ್ಲದೇ ಇರಬಹುದು. ಕೆಲವರು ಇಲ್ಲಿ ಎಲ್ಲರೂ ಅಂತ ಹೇಳಲ್ಲ, ಇದು ಜನರಲ್ ಆಗಿರುತ್ತೆ. ಹಾಗಾಗಿ ಸ್ವಲ್ಪ ಅವರ ಬಗ್ಗೆ ಸರಿಯಾಗಿ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಹಾಗೆಯೇ ರೀಕನೆಕ್ಟ್ ಆಗ್ತೀರಾ. ನಿಮಗೆ ನಾನು ಹೇಳಿದ್ದು ಎಲ್ಲನೂ ಅನ್ವಯ ಆಗಬೇಕು ಅಂತ ಇಲ್ಲ. ನೋಡಿ, ಪ್ರಾರ್ಥನೆಯನ್ನು ಮಾಡಿರ್ತೀರಾ, ನಿಮಗೆ ಯಾವುದು ಅನ್ವಯ ಆಯಿತು ನಿಮಗೆ ವಿಡಿಯೋ ನೋಡುವಾಗ ಗೊತ್ತಾಗುತ್ತೆ, ಹೌದು ಇದು ಹೇಳ್ತಾ ಇರೋದು ನನಗೆ, ಹೌದು ನಮ್ಮ ಲೈಫಲ್ಲಿ ಹೀಗೆ ಆಗ್ತಾ ಉಂಟು ಅಂತ ಅದರ ಮೇಲೆ ಕನ್ಸಿಡರ್ ಮಾಡಿ. ನಿಮ್ಮ ಪ್ರೀತಿ ಸಕ್ಸಸ್ ಆಗಲಿ. ಹಾಗೆಯೇ ನಿಮ್ಮ ಪ್ರೀತಿಯಲ್ಲಿರುವಂಥ ಎಲ್ಲ ಸಮಸ್ಯೆ ಆದಷ್ಟು ಬೇಗ ಕ್ಲಿಯರ್ ಆಗಲಿ ಅಂತ ನಾನು ನನ್ನ ಪ್ರಾರ್ಥನೆ ಟೈಮ್ನಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.